ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತು ನಾಗರ ಪಂಚಮಿ ಸ್ಪೆಷಲ್ ಹಲ್ಪಿ ಹೆಂಗೆ ಮಾಡೋದಂತ ನೋಡೋಣ ಈ ವಿಡಿಯೋ ಲಾಗ್ದಾಗ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ ಮಾತ್ರ ಚಾನಲ್ನ.
ಮಮ್ಮಿ, ಇದೇನ್ ಮಾಡಕತ್ತೀರಿ?
ಈಗ ತಂಗಿ ನೋಡು, ಹಲ್ಪಿ ಅಂತಾರಲ್ಲ,
ಹಾ ಮಮ್ಮಿ.
ಅದನ್ನು ಮಾಡ್ತೀನಿ. ಕಡಲೆ ಹಿಟ್ಟಲ್ಲೇ ಮಾಡ್ತಾರೆ ಅದನ್ನು.
ಹಾ.
ಈಗ ಉಂಡಿಗೆ ಹೆಂಗೆ ಹಣ ತಗೊಂತೀವಿ ಹಂಗೆ ತಗೋಬೇಕು.
ಹಾ ಮಮ್ಮಿ. ಹ್ಮ್.
ಅದ ಹಿಟ್ಟು, ಅದ ಬೆಲ್ಲ, ಅದ ರೀತಿ ಹಣ ತಗೊಳ್ಳೋದು. ಆದ್ರೆ ಇದಕ್ಕೆ ಆ ಉಂಡಿಗೆ ಒಂದು ಸ್ವಲ್ಪ ಹಣ ಏರ್ ತಗೊಂತೀವಿ, ಇದಕ್ಕೆ ಇಳು ತಗೋಬೇಕು.
ಹಾ ಮಮ್ಮಿ. ಹಾ. ಈಗ
ಎಳಿ ಪಾಕ್ ಬಂದ್ಬಿಟ್ಲೆನ ಹಿಟ್ಟು ಹಾಕಿ ಒಂದು ತಟ್ಟೆಗೆ ಎಣ್ಣೆ ಹಚ್ಕೊ.
ಹಾ, ಆಣಕ್ಕೆ ಏನೇನ್ ಹಾಕ್ಬೇಕು ಮಮ್ಮಿ?
ಹಣಕ್ಕೆ ಏನಿಲ್ಲ ತಂಗಿ, ಬೆಲ್ಲ ಹಾಕ್ಬೇಕು.
ಹಾ ಮಮ್ಮಿ.
ಒಂದು ಸ್ವಲ್ಪ ಬೆಲ್ಲ ಕರಗುವಷ್ಟ ನೀರು ಹಾಕೋಬೇಕು. ಒಂದು ಹನಿ ಹಾಕ್ಕೊಂಡು ಅದನ್ನು ಬಿಸಿಗಿಡ್ಬೇಕು.
ಹಾ ಮಮ್ಮಿ. ಹಾ, ಎಷ್ಟು ವರ್ಷದಿಂದ ನೀವು ಮಾಡ್ತೀರಿ ಮಮ್ಮಿ ಇದನ್ನ? ನೀವು ಹೆಂಗ್ ಕಲಿತ್ರಿ?
ನಾವು ಎಲ್ಲ ಇದು ನಮ್ಮ ಅತ್ತಿ ಮುಖಾಂತರ ಕಲ್ಕೊಂಡೇವು ನೋಡುವ ಮಾಡೋಕೆ.
ಹಾ ಮಮ್ಮಿ.
ನಮ್ಮ ಅತ್ತಿಯರು ಇಂಥವೆಲ್ಲ ಭಾಳ ಚಲೋ ಮಾಡ್ತಾರೆ.
ಹಾ ಮಮ್ಮಿ, ಒಂದ್ ಮೂವತ್ತು ವರ್ಷ ಆತನ್ ಮಮ್ಮಿ ಮಾಡಕತ್ತ?
ಮೂವತ್ತು ಯಾಕೆ ಮೂವತ್ತೈದು ವರ್ಷ ಆಗ್ತವ ನಮ್ಮ ಅತ್ತಿಯರು ನಾವು ಕೂಡೇ ಮಾಡೋದು. ಅವ್ರು ಮುಂದೆ ಕುಂದರ್ಸ್ಕೊಂಡು ನಮಗೆಲ್ಲ ಹೇಳ್ಕೊಂತ ಮಾಡ್ತಿದ್ರು.
ಹಾ ಮಮ್ಮಿ.
ಹಿಂಗಾಗಿ ಅದು ರೂಢಿ ಆಗಿಬಿಟ್ಟೈತೆ ನಮಗೆ.
ಹ್ಮ್. ಈಗ ನೀರ್ ಹಾಕಕತ್ತೀರೇನ್ ಮಮ್ಮಿ ಅದಕ್ಕ?
ಹಾಂ, ನೀರು ಹಾಕಾಕತ್ತೀನಿ.
ಹಾ.
ಇದು ಬೆಲ್ಲ ಕರಗ್ತಂದ್ರೆ
ಆಣಾಗತ್ತನ ಮಮ್ಮಿ?
ಆಣಾಕೈತೆ ಅದು.
ಹಾ.
ಈಗ ಹಣದ್ ನೋಡಿದಲ್ಲ ತಂಗಿ, ಅದು ಆಣ್ ಬರೋದ್ರಾಗ ಅಂದ್ರೆ ನಾವು ಇದು ತಟ್ಟಿಗೆ ತುಪ್ಪಿದ್ರೆ ತುಪ್ಪ, ಇರ್ಲಿಕ್ರ ಎಣ್ಣೆ ಅಂತೂ ಮನ್ಯಾಗ ಇದ್ದೇ ಇರ್ತೈತಿ.
ಹಾ ಮಮ್ಮಿ. ಹಾ ಮಮ್ಮಿ. ಹಾ.
ಆ ಎಣ್ಣೆ ಹಚ್ಚಿ ಹಿಂಗೆ ಸವರ್ಕೊಂಡು ಇಟ್ಕೊಂಡಿರ್ಬೇಕು ತಟ್ಟೆಗೆ ಸವರಿ.
ಹಾ ಮಮ್ಮಿ, ಇದು ಎಣ್ಣೆ ಹಚ್ಚಿದ್ರನ ನಡಿತೈತೆನ ಮಮ್ಮಿ?
ಅದು ಎಣ್ಣೆ ಹಚ್ಚಿದ್ರು ನಡಿತೈತಿ, ತುಪ್ಪ ಆದ್ರಂತೂ ಇನ್ನೂ ಟೇಸ್ಟ್ ಆಕೈತಿ.
ಹಾ ಮಮ್ಮಿ. ಹಾ ಹಾ ಹಾ.
ಹಿಂಗೆ ಹಚ್ಚಿಡ್ಬೇಕು.
ಹಾ ಮಮ್ಮಿ.
ಅದು ಆಣ್ ಬಂದ ಮ್ಯಾಗ ಹಿಟ್ಟು ಅದ್ರಾಗ ಹಾಕಿ ಕಲಸ್ಬೇಕು.
ಹಾ ಮಮ್ಮಿ.
ಅಳ್ಳಕ ಇರ್ತೈತಿ ಇನ್ನು.
ಹಾ, ಈಗ ಇದನ್ನ ನೀವು ಹಂಗ ರೆಡಿ ಮಾಡಿ ಇಟ್ಕೊಂಡಿರಿ ಈಗ?
ಅವಾಗ ಅದು ಇಟ್ಕೊಂಡೇನಿ. ಈಗ ಇದು ಆಣ್ ಬಂದ ಮ್ಯಾಗ ಆಣದೊಳಗೆ ಹಿಟ್ಟು ಹಾಕಿ ಕಲಸಿ ಈ ತಟ್ಟಿಗೆ ಸುರಿ ಬಿಡ್ಬೇಕು.
ಹಾ. ಹಾ.
ಅದನ್ನು ಸುರಿವಿ ಅದನ್ನು ಹಿಂಗೆ ಅಗಲ್ ಮಾಡ್ಕೋಬೇಕು.
ಹಾ ಹಾ. ಹಾ.
ಸ ಬಡ್ದು ಕೊಬ್ಬರಿ ಕೊಬ್ಬರಿ ಕಸ್ಕಸಿ ಏಲಕ್ಕಿ ಶುಂಠಿ ಹಾಕಿ ತಿರ್ಕೊಂಡ್ಬಿಟ್ಟಿರ್ತೀವಿ.
ಅದ್ರ ಮೇಲೆ ಮತ್ತೆ ಕೊಬ್ಬರಿ. ಹಾ. ಹಾ. ಈ ಡ್ರೈ ಫ್ರೂಟ್ಸ್ ಏನಾದ್ರು ಹಾಕ್ತೀರೇನ್ ಮಮ್ಮಿ?
ಡ್ರೈ ಫ್ರೂಟ್ಸ್ ಆಮೇಲೆ ಅದನ್ನ ಇದ್ರ ಮ್ಯಾಗ ಹಾಕ್ಬೇಕು.
ಕರೀರಿ ಮಮ್ಮಿ.
ಅತ್ತಿಯರ ಬರ್ರಿ ಇಲ್ಲೇ. ತೆಗೆದು ಬಿಡ್ಲ?
ಹಾಂ, ಹ್ಞೂ,
ತೆಗೆದು ಬಿಡಿ ಈಗ. ಮತ್ತು
ನೋಡಕತ್ತಿ ಅಮ್ಮ ನೀನ?
ಎಡೆ ಪಾಕ್ ಬಂದೈತಿ ಈಗ.
ಬೆಲ್ಲದ ಹಣ್ಣು ಬಂದೈತ್ರಿ. ಇದು ಹಲ್ಪಿ ಮಾಡಾಕತ್ತೀನಿ ಉಂಡಿಗೆ, ಉಂಡಿಗೆ ಪಂಚಮಿಗೆ.
ಹಾ ಅಮ್ಮ.
ಹಾಂ, ಅದಕ್ಕೆ ಬೆಲ್ಲ ಆಣ ಬಂದೈತಿ, ತಗೊಂಡು ಈಗ ಹಾಕ್ಸಿ ಹಲ್ಪಿ ಮಾಡ್ತೀವಿ.
ಹಾ, ಹೌದನ ಅಮ್ಮ? ಈಗ ನೀ ಹಣ ಚೆಕ್ ಮಾಡಕತ್ತಿ ಬಂದತ್ತೆ ಇಲ್ಲ ಅನ್ನೋದು.
ಹಾಂ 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 ಅದಕ್ಕೆ
ಹಾ ಹಾ.
ಬೆಲ್ಲ ಐತೇನು?
ಮಮ್ಮಿ, ಇದನ್ನೇನ್ ಬೆಲ್ಲದಷ್ಟ ಮಾಡೋದೇನ ಸಕ್ರಿದ್ ಮಾಡಿದ್ರೆ ನಡೀತೈತ?
ಸಕ್ರಿದು ಮಾಡ್ತಾರ, ಬೆಲ್ಲದ್ದು ಮಾಡ್ತಾರ.
ಹಾ, ಟೇಸ್ಟ್ ಏನ್ ಒಂದೇ ತರ ಇರುತ್ತನ್ ಮಮ್ಮಿ, ಇಲ್ಲ ಸ್ವಲ್ಪ ಬೇರೆ ಬೇರೆ ಬರುತ್ತಾ?
ಹಾಂ, ಉಂಡಿಕ್ಕಿಂತ ಒಟ್ಟಿದು ಸರಳ ಆಗುತ್ತೆ ಕಟ್ಟೋದು ಮಾಡೋದು.
ಹಾ ಹಾ ಮಮ್ಮಿ. ಹಾ
ನಮ್ಗೆ ಯಾವಾಗ ಬೇಕು, ಎಲ್ಲರೂ ಹೋಗ್ಬೇಕಾರ ಮಾಡ್ಬೇಕಾರ.
ಹಾ, ಅದನ್ನೇನ ಹಿಟ್ಟು ಕಲ್ಸಕತ್ತೀನ ಅಮ್ಮ?
ಹಾಂ, ಹಿಟ್ಟು ಕಲ್ಸಾಕತ್ತೈತಿ.
ಹ್ಞೂ.
ಹಾ ಹಾ ಹಾ. ಅದೇನ ಫುಲ್ ಇದು ಆಗ್ಬೇಕನ,
ಹಾಂ,
ಮ್ಯಾ
ಗಂಟ್ ಗಂಟ್ ಆಗ್ಬಾರ್ದನ ಅಮ್ಮ?
ಇಲ್ಲ.
ಹಾ
ಮ್ಯಾಣದಂಗೆ ಆಗತ್ತಿದು ಕಲಸಿದ್ರೆ.
ಹಾ ಹಾ ಹಾ. ಅದನ್ನ ಎದಕ್ಕೆ ಅಷ್ಟು ಕಲ್ಸಕತ್ತೀರಮ್ಮ?
ಮತ್ತು ಅದು ಹಲ್ಪಿ ಮಾಡಾಕ ಬಡಿಬೇಕು ಅದಕ್ಕೆ ತಾಟಿಗೆ.
ಹಾ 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 ಅಮ್ಮ.
ಇದು ಉಂಡಿದು ಹೊರಗೆ ನಾದ್ಕೊಂಡಂಗೆ ನಾದ್ಕೊಳಕ್ ಬರೋದಿಲ್ರಿ ಇದು.
ಅದ್ ಹಾ ಹಾ, ಅಲ್ಲೇ ದಬ್ರ್ಯಾಗ ಕಲ್ಸ್ಬೇಕಮ್ಮ.
ಹಾಂ,
ದಬರಿ ಒಳಗೆ ಇದನ್ನ ಹಿಟ್ಟಾಕಿ
ಹ್ಮ್.
ಕಲಸ್ಬೇಕು.
ಕಲಸ್ಬೇಕು.
ಹಂಗ ಮಾಡ್ಕೊಂತ ಒಂದ್ ಹಾಡ್ ಹೇಳ್ರಲ್ಲ ಇಬ್ರು ಅತ್ತಿ ಸೊಸೆಯರು.
ಹ್ಞೂ,
ಚಲೋ ಮಾಡ್ರಿ ಮತ್ತ ಒಂದ್ ಹಾಡ್ ಹೇಳ್ರಲ್ಲ ಇದ ಖುಷಿಗೆ.
ಆತು ಬಿಡು, ಆತು ಬಿಡು.
ಏ ಸುಮ್ನಿರ್ಲೆ.
ನೋಡ್ತಮ್ಮ ನಮ್ಮ ಕಡೆ ಅಂತೇಳಮ್ಮ.
ನಮ್ಮ ಹಾಂ ಹೋರಿ.
ಯಮ್ಮ ಯಮ್ಮ, ನೀ ಒಂದ್ ಹಾಡ್ ಗೀಡ್ ಹೇಳಬೇ.
ಹಾಡು ನಮ್ಮ ಸೊಸೆ ಹೇಳ್ತಾಳ್ರಿ.
ಹೌದಾ?
ಹಾಂ, ನನಗೆ ಬರಂಗಿಲ್ಲ, ನಮ್ಮ ಸೊಸೆ ಹೇಳ್ತಾಳೆ ಎಲ್ಲ.
ಹಾ, ಒಂದ್ ಹಾಡ್ ಹೇಳ್ರಲ್ ಮಮ್ಮಿ.
ಹಾಂ,
ನಿಮ್ ಅತ್ತಿಯರ್ ಅಷ್ಟ್ ಕೇಳ್ಕೊಳಕತ್ತಾರ, ಒಂದ್ ಪದ ಬಿಡ್ರಲ್ಲ.
ಒಂದು ಹೇಳ್ರಿ.
ಹ್ಮ್, ತಡ್ರಿ, ಅವ್ರು ಹಾಡ್ ಹೇಳ್ತಾರಲ್ಲ, ಅವಾಗ ಶುರು ಮಾಡ್ರಿ.
ಹ್ಮ್. ಪಂಚಮಿ ಹಬ್ಬ ಉಳ್ದವ ದಿನ ನಾಕ, ನಮ್ಮಣ್ಣ ಬರಲಿಲ್ಲ ಕರಿಲಾಕ. ಪಂಚಮಿ ಹಬ್ಬ ಉಳ್ದವ ದಿನ ನಾಕ, ನಮ್ಮಣ್ಣ ಬರಲಿಲ್ಲ. ಸಾಕ್ರಿ ಈಗ. ತವ್ರ ಮನೆಗೆ ಹೋಗೋದಂದ್ರೆ ಭಾಳ ಖುಷಿ ಅಲ್ಲ. ಇದೇ ಒಂದು ನೆಪ ಬೇಕಾಗಿರ್ತೈತೆ.
ಹೌದಲ್ಲೇ ತಗೋ.
ಇದ್ರಾಗ ಇಷ್ಟೆಲ್ಲ ಮಾಡಿರಲ್ ಮಮ್ಮಿ, ಅಪ್ಪಾಜಿದು ಫೇವ್ರೇಟ್ ಯಾವ್ದು ಮಮ್ಮಿ? ಯಾವ್ದು ಭಾಳ ಇಷ್ಟಪಟ್ಟು ತಿಂತಾರ?
ಹಾಂ, ಈ ಚಮಚ ಸಣ್ಣ ತಗೋ.
ಅಪ್ಪಾಜಿಯವ್ರಿಗೆ ಉಂಡೆ ಅಂದ್ರೆ ಭಾಳ ಇಷ್ಟ ತಂಗಿ.
ಹಾ ಮಮ್ಮಿ.
ಹಗಲೆಲ್ಲ ತಿನ್ನಂಗಿಲ್ಲ, ಯಾವಾಗಾರ ಒಂದು ತಿಂದ್ರಂದ್ರೆ ಅದ ರಗಡು. ಒಂದು ತಿನ್ಬೇಕಾದ್ರೆ ಎಲ್ಲಾರ್ಗು ಮಾಡಿ ಉಂಡೆ ಮಾಡ್ಸೋದಂದ್ರೆ ಘನ ಖುಷಿ ಅವ್ರಿಗೆ.
ಹಾ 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 ಮಮ್ಮಿ. ಈಗ ಆತನ್ ಮಮ್ಮಿ, ಇದು ರೆಡಿ ಆತೇನ್ರಿ?
ಹಾಂ, ರೆಡಿ ಆಗ್ತಿದ್ವಿ ಈಗ.
ನೋಡುವ, ಈ ಥರ ಹಿಂಗೆ ಬಡ್ಕೊಂಡು ಹಿಂಗೆ ಹಚ್ಚಿ ಕೊಬ್ಬರಿ, ಕಸ್ಕಸಿ, ಏಲಕ್ಕಿ, ಶುಂಠಿ ಎಲ್ಲ ಹಾಕಿ ಹಿಂಗೆ ಬಡಿಬೇಕು ಬಿಸಿ ಇರುವಾಗನ.
ಇದು ಏನ ಪುಡಿ ಹಾಕಕತ್ತಿರಲ್ ಮಮ್ಮಿ, ಅದೇನ್ ಪುಡಿ ಮಮ್ಮಿ?
ಕಸ್ಕಸಿ ಅದು.
ಗಸಗಸೆ ಏನ್ ಮಮ್ಮಿ?
ಹಾಂ, ಲವಂಗ ಹಾಕಲ್ಲ, ಏಲಕ್ಕಿ ಏಲಕ್ಕಿ ಶುಂಠಿ ಹಾಕಿರ್ತಾರ.
ಲವಂಗ ಏನಾರು ಹಾಕ್ತಾರನ್ ಮಮ್ಮಿ? ಏಲಕ್ಕಿ, ಗಸಗಸೆ. ಹಾ ಹಾ ಮಮ್ಮಿ.
ಕಸ್ಕಸಿ, ಕೊಬ್ಬರಿ
ಹಾ, thanks ರೀ ಮಮ್ಮಿ, ಎಲ್ಲ ಭಾಳ ಚಲೋ ಎಕ್ಸ್ಪ್ಲೇನ್ ಮಾಡಿದ್ರಿ. ಮುಂದೆ ಫ್ಯೂಚರ್ ಒಳಗೆ ಬೇಕಂದ್ರ ನಮ್ಗ ಯೂಸ್ ಆಗತ್ತ.
ಇವೆಲ್ಲ ನಮ್ಮ ಅತ್ತಿಯರ ಕಡೆಯಿಂದ ಕಲ್ಕೊಂಡಿವ್ರಿ.
ಹಾ ಹಾ ಮಮ್ಮಿ.
ನಮ್ಮ ತವ್ರ ಮನ್ಯಾಗ ಇನ್ನೂ ಬರೀ ಅಡುಗೆ ಮಾಡೋದು ಆಟ ಕಲ್ಕೊಂಬಂದಿದ್ದೀವ್ರಿ.
ಹಾ ಹಾ ಮಮ್ಮಿ. ಇದಕ್ಕೆಲ್ಲ ಇನ್ಸ್ಪಿರೇಷನ್ ನಿಮ್ಮ ಅತ್ತಿಯವ್ರ ಮಮ್ಮಿ?
ಇಲ್ಲಿ ಬಂದು ಹಿಂಗಾಗಿ ಇನ್ನೂವರೆಗೆ ನಮ್ಮ ಅತ್ತಿಯರ್ನ ಬಿಟ್ಟು ಕಟ್ಟೋದೇ ಇಲ್ರಿ ನಾವು ಉಂಡಿನ.
ಹಾ ಹಾ ಮಮ್ಮಿ.
ಮುಂದೆ ಅವ್ರು ಕುಂತ್ರೆ ನಮಗೆ ಉಂಡೆ ಮಾಡಕ್ಕೆ ಸಮಾಧಾನ ಅನ್ಸುತ್ತೆ.
ಹಾ ಹಾ ಮಮ್ಮಿ. ಭಾಳ ಚಲೋ.
ತಾಯಿ.
ನಿಮಗೆಲ್ಲರಿಗೂ ನಾಗರ ಪಂಚಮಿ ಶುಭಾಶಯಗಳು
ಹಾ, thanks ರೀ ಮಮ್ಮಿ, ನಿಮಗೂ ಕೂಡ.
ನಮ್ಮ ಕುಟುಂಬ ನಮ್ಮ ಕುಟುಂಬದ ವತಿಯಿಂದ. ಹಿಂದಿನಿಂದನೂ ಇದನ್ನ ಪಂಚಮಿ ಹಬ್ಬದೊಳಗೆ ನಾನಾ ಥರದ ನಾಲ್ಕೈದು ಥರದ ಉಂಡೆ ಕಟ್ತಾರೆ ರೀ.
ಹಾ ಮಮ್ಮಿ.
ಕೆಲವೊಬ್ರು ಇನ್ನೂ ರವಾದ ಉಂಡೆ ಅಂತ ಕಟ್ತಾರ, ಹಳ್ಳಿನ ಉಂಡೆ ಅಂತ ಕಟ್ತಾರ, ಚುಮ್ಮರಿ ಉಂಡೆ ಅಂತ ಕಟ್ತಾರ,
ಎಲ್ಲ ಥರದ್ದು
ಹಾ,
ತಂಬಿಟ್ಟು ಅಂತ ಮಾಡಿರ್ತಾರ. ನಾವು ಹಾಲು ಹಾಕುವಾಗ ಅಳ್ಳಿಟ್ಟು ಅಂತ ಮಾಡಿರ್ತೀವಿ.
ನೀವ್ ಯಾವ್ಯಾವ ಉಂಡಿ ಮಾಡಿರಿ ಮಮ್ಮಿ? ಹಾ ಮಮ್ಮಿ.
ಇವಕ್ಕೆ ಶೇಂಗಾದ ಉಂಡೆ, ಗುಳಿಗೆ ಉಂಡೆ, ಡಾಣಿ ಉಂಡೆ, ಕಡ್ಲಿ ಉಂಡೆ, ಹಲ್ಪಿ ಇಂಥವೆಲ್ಲ ಮಾಡಿರ್ತೀವಿ.
ಹ್ಮ್. ಹಾ ಮಮ್ಮಿ. ಹ್ಮ್. ಹ್ಮ್.
ಶೇಂಗಾದ ಉಂಡೆ ಇವನ್ನೆಲ್ಲ ಮಾಡಿರ್ತೀವಿ ನಾವು.
ಹಾ ಹಾ ಹಾ
ಪ್ರತಿ ವರ್ಷವೂ ಇವನ್ನ ಮಾಡ್ತೀವಿ ರೀ.
ಹಾ
ಮತ್ತು ಮನೆ ಮನೆಗೆ ನಮಗೆ ಬೇಕಾದವ್ರಿಗೆಲ್ಲರಿಗೂ ಎಲ್ಲ ಉಂಡೆ
ಹಾ, ಅಂದ್ರ ಓಣ್ಯಾಗೆಲ್ಲ ನೀವು ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪ ಹಂಚ್ತೀರಿ ಮಮ್ಮಿ?
ಹಂಚ್ತೀವಿ, ಹಂಚ್ಕೊಂಡು ತಿಂತೀವಿ ರೀ.
ಹಾ ಹಾ ಮಮ್ಮಿ. ಹಾ,
ಅದು ಒಂಥರ ಮನಸ್ಸಿಗೆ ಘನ ಖುಷಿ ಕೊಡ್ತೈತೆ.
ಅಂದ್ರ ಬಾಳ್ ವೆರೈಟಿ ಉಂಡಿ ತಿಂತೀರ ಅಂದಂಗ ಆತಲ್ ಮಮ್ಮಿ.
ಹಾಂ, ಅವ್ರು ಮಾಡಿದ್ದು ನಮಗೆ ಬರ್ತಾವ್ರಿ, ನಮ್ಮ ಒಯ್ದು ಅವ್ರಿಗೆ ಕೊಡ್ತೀವಿ.
ಹಾ,
ಭಾಳ ಚಂದ ರೀ ಇದು. ಒಂಥರ ಹಂಚ್ಕೊಂಡು ತಿಂತೀವಲ್ಲ, ಖುಷಿ ಜಾಸ್ತಿ ಇರ್ತೈತಿ.
ಖುಷಿ ಜಾಸ್ತಿ ಏನ ಮಮ್ಮಿ? ಹಾ ಹಾ ಹಾ.
ನೋಡಂಗ.
ಹ್ಞೂ
ಇದಕ್ಕೇನು ಹತ್ತಂಗಿಲ್ಲಲ್ಲ ಎಲ್ಲ.
ತಡಿ.
ಇದು ಇನ್ನೂ ಹಾಕಿ ಒಂದು ಸ್ವಲ್ಪ ಬಿಕ್ಕೊಂಡು ಗುಟ್ಲೆನ ಇದನ್ನು ಕೊರಿಬೇಕ್ರಿ. ನಮ್ಗೆ ಯಾವ ಆಕಾರದಾಗ ಬೇಕು, ಚೌಕಿಗೆ ಬೇಕಂದ್ರೆ ಚೌಕಿಗೆ, ಶಂಕರಪಾಳೆ ಆಕಾರದಾಗ ಬೇಕಂದ್ರೆ ಶಂಕರಪಾಳೆ ಆಕಾರದಾಗ ಕಟ್ ಮಾಡ್ಬೇಕು.
ಬುಡಕ್ಕಿದ ಹಚ್ಚಿಯಲ್ಲ.
ಕಟ್ ಕೊರಿಬೇಕ್ರಿ. ಕೊರೆದು ಇದು ಬಿಕ್ಕೊಂಡ ಮ್ಯಾಗ ಹೇಳ್ತೇವ್ರಿ ಅಲ್ಲಿ ಒಂದೇ ಸೌನಾಗ.